ಎಲ್ಲರಿಗೆ ಪ್ರೈಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 18ನೇ ವಚನ ಕೊನೆ ಮಾತಾಗಿರುತ್ತೆ ಪ್ರಿಯರೇ. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಡೆಯುವುದನ್ನೆಲ್ಲವನ್ನು ಯಾರು ನೋಡ್ತಾ ಇದ್ದಾರೆ ಪ್ರಿಯರೇ? ದೇವರು ಮಾತ್ರ ನೋಡುವಂತರಾಗಿದ್ದಾರೆ ಪ್ರಿಯರೇ. ಆತ ನಮ್ಮನ್ನು ನೋಡಿ ನಮಗೆ ಬೇಕಾಗಿರೋದನ್ನು ಪ್ರತಿಫಲ ಕೊಡುವಂತ ದೇವರು ಪ್ರಿಯರೇ. ಹಾಲೆಲೂಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ದೇವರು ನಮ್ಮ ಜೀವಿತದಲ್ಲಿ ನಮ್ಮನ್ನು ಅಭಿವೃದ್ಧಿಪಡಿಸಬೇಕು, ನಮ್ಮನ್ನು ಫಲಪಡಿಸಬೇಕು, ನಾವು ಅಂದುಕೊಂಡಿದ್ದನ್ನು ದೇವರು ನಮ್ಮ ಜೀವಿತದಲ್ಲಿ ನೆರವೇರಿಸಬೇಕೆಂಬುದಾಗಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಾ ಇದ್ರು ಪ್ರಿಯರೇ. ಅಂದ್ರೆ ನಿಮಗೆ ಶುಭ ವರ್ತಮಾನ, ದೇವರು ನಮ್ಮ ಹೃದಯದಲ್ಲಿ ನಡೆಯುವುದನ್ನೆಲ್ಲವನ್ನು ನೋಡಿ ನಮಗೆ ಪ್ರತಿಫಲ ಕೊಡುವಂತ ದೇವರು. ಹಲ್ಲೆಲೂಯ. ಪ್ರಿಯರೇ, ನಾವು ಉಪವಾಸವಿದ್ದಾಗ ಯಾವ ರೀತಿಯಾಗಿ ನಾವು ದೇವರಿಗೆ ಪ್ರಾರ್ಥನೆ ಮೂಲಕವಾಗಿ ಬೇಡಿಕೊಳ್ಬೇಕೆಂಬುದಾಗಿ ನೋಡ್ತೇವೆ ಪ್ರಿಯರೇ. ಎಲ್ಲರೂ ಈಸ್ಟರ್ ಬಂದಿದೆ ಎಂಬುದಾಗಿ ಎಲ್ಲರೂ ಉಪವಾಸ ಇರ್ತೇವೆ ಪ್ರಿಯರೇ. ಆದರೆ ದೇವರು ನಮ್ಮ ಉಪವಾಸ ನಾವು ಇದ್ದಾಗ ದೇವರು ಯಾವ ರೀತಿಯಾಗಿ ನಮಗೆ ಫಲವನ್ನು ಕೊಡುವಂತರಾಗಿದ್ದಾರೆ ಎಂಬುದಾಗಿ ನೋಡ್ಬೇಕಾದ್ರೆ, ಮೇಲ್ಗಡೆ ವಚನದಲ್ಲಿ ನೋಡ್ಬೇಕಾದ್ರೆ ಪ್ರಿಯರೇ, ನಾವು ತಲೆಗೆ ಎಣ್ಣೆಯನ್ನು ಹಚ್ಚಿಕೊಂಡು ಮುಖವನ್ನು ತೊಳೆದುಕೊಂಡು ನಾವು ಏಕ ರೀತಿಯಾಗಿ ಪ್ರಾರ್ಥನೆಯಲ್ಲಿ ಕಾಲ ಕಳೆಯುವಂತರಾಗಿರ್ಬೇಕು. ನಾವು ಮನುಷ್ಯರು ನೋಡುವುದಕ್ಕಾಗಿ ಅಲ್ಲ, ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ ಎಂಬುದಾಗಿ ನಾವು ಆತನಿಗೆ ಮೆಚ್ಚಿಕೆಯಾದ ಕಾರ್ಯಗಳನ್ನು ಮಾಡುತ್ತಾ ಆತನ ಆಜ್ಞೆಗಳಂತೆ ನಡೆಯುವಂತರಾಗಿದ್ದು ನಾವು ಉಪವಾಸ ಪ್ರಾರ್ಥನೆಯಲ್ಲಿ ಏಕೀಭವಿಸಬೇಕು ಪ್ರಿಯರೇ. ಹಲ್ಲೆಲೂಯ. ಎಷ್ಟು ಜನರು ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ, ಆತ ನಮ್ಮ ಜೀವಿತದಲ್ಲಿ ಈ ಉಪವಾಸ ಪ್ರಾರ್ಥನೆಯಲ್ಲಿ ದೇವರು ನಮಗೆ ಜಯ ಕೊಡುವಂತ ದೇವರು, ನಮ್ಗೆ ಬೇಕಾಗಿರೋದು ಎಲ್ಲ ಆತನು ಒದಗಿಸುವಂತ ದೇವರು ಎಂಬುದಾಗಿ ನೀವು ನಂಬಿ ವಿಶ್ವಾಸವಿಟ್ಟು ನೀವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಮುಂಜಾನೆ ಸಮಯದಲ್ಲಿ ಆತನು ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ.
ಅಂತರಂಗದಲ್ಲಿ ನಮ್ಮ ಹೃದಯದಲ್ಲಿ ನಡೆಯುವುದನ್ನು ದೇವರು ನೋಡಿ ನಮಗೆ ಪ್ರತಿಫಲವನ್ನು ಕೊಡುವಂಥ ದೇವರು. ಹಾಲೆಲೂಯ. ನಾವು ಎಷ್ಟೇ ಒಂದಿಷ್ಟು ದಿನಮಾನಗಳಲ್ಲಿ ನಮ್ಮ ಕಷ್ಟಗಳು, ನಮ್ಮ ಚಿಂತೆಗಳು, ನಮ್ಮ ಭಾರಗಳು ಎಲ್ಲರೂ ನೋಡಿ ನಮಗೆ ಸಹಾಯ ಮಾಡಲಿಲ್ಲ, ಹಾಗೆ ನಮ್ಮನ್ನು ಕೊನೆಯ ಕ್ಷಣದಲ್ಲಿ ನಮ್ಮನ್ನು ಕೈ ಬಿಟ್ಟು ಹೋಗಿರ್ಬೋದು ಪ್ರಿಯರೇ. ಆದರೆ ದೇವರು ಮಾತ್ರ ನಮ್ಮ ಹೃದಯವನ್ನು ನೋಡುವಂಥ ದೇವರು. ನಾವು ಆತನಲ್ಲಿ ನಂಬಿಕೆ ವಿಶ್ವಾಸವು ನಾವು ದೃಢವಾಗಿಟ್ಟು ನಾವು ಪ್ರಾರ್ಥನೆ ಬಯಸಿದಾಗ ದೇವರು ನಮ್ಮ ತಕ್ಕ ಕಾಲದಲ್ಲಿ ನಮಗೆ ಫಲವನ್ನು ಕೊಟ್ಟು ಆತ ನಮ್ಮ ನಡೆಸುವಂಥ ದೇವರು ಪ್ರಿಯರೇ. ಹಾಲೆಲೂಯ. ಅದೇ 26ನೇ ವರ್ಷದಲ್ಲಿ ನೋಡ್ಬೇಕಾದ್ರೆ, ಆಕಾಶದಲ್ಲಿ ಹಾರಾಡುವ ಹಕ್ಕಿ ಪಕ್ಕಿಗಳು ನೋಡ್ರಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳನ್ನು ಇಟ್ಟುಕೊಳ್ಳುವುದಿಲ್ಲ. ಅವ್ರಿಗಿಂತ ಹೆಚ್ಚಾಗಿ ನಾನು ನಿಮ್ಮನ್ನು ಎಷ್ಟೋ ಪ್ರೀತಿಯನ್ನು ಮಾಡಿ ನಾನು ನಿಮ್ಮನ್ನು ಇಟ್ಟಿದ್ದೇನೆ ಎಂಬುದಾಗಿ, ನೀವು ಹೆಚ್ಚಿನವರು ಎಂಬುದಾಗಿ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯರೇ, ನಾವು ನಾಳಿನ ವಿಷಯದಲ್ಲಿ ನಾವು ಎಷ್ಟೋ ಚಿಂತಿಸ್ತಿರ್ತೇವೆ, ಎಷ್ಟೋ ನಾವು ಆಲೋಚನೆ ಮಾಡ್ತೇವೆ, ಏನು ಉಟ್ಕೊಳ್ಬೇಕು, ಏನು ನಾವು ತಿನ್ಬೇಕೆಂಬುದಾಗಿ ಪ್ರಿಯರೇ. ಆದರೆ ದೇವರ ಮೇಲೆ ನಾವು ನಂಬಿಕೆ ವಿಶ್ವಾಸ ಇಟ್ಟು ನಾವು ಜೀವಿಸಬೇಕು. ಆತ ನಮಗೆ ಪ್ರತಿದಿನ ಆತ ನಮ್ಮನ್ನು ಎಲ್ಲ ವಿಷಯ ನಮಗೆ ಸಹಾಯ ಮಾಡಿ, ಆತ ನಮ್ಮನ್ನು ಎಲ್ಲ ರೀತಿಯಾಗಿ ಕಾಯ್ದು ಕಾಪಾಡಿ ಆತ ನಮ್ಮನ್ನು ನಡೆಸುವಂಥ ದೇವ್ರ ಪ್ರಿಯರೇ. ನೀವು ಯಾವ ವಿಷಯದಲ್ಲಿ ನೀವು ಭಯಪಡಲ್ಲಂಗೆ, ಚಿಂತಿಸಲ್ಲಂಗೆ ದೇವ್ರ ಮೇಲೆ ನಾವು ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮನ್ನು ನೋಡಿ ನಮಗೆ ಪ್ರತಿಫಲವನ್ನು ಕೊಟ್ಟು ಆತ ನಮ್ಮ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಆತನು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ಆತ ನೆರವೇರಿಸಿ ಆಶ್ರಯಿಸಿ ಬಲಪಡಿಸಿ ನಡೆಸುವಂಥ ದೇವರಾಗಿದ್ದರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಎಸ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ತಂದೆ ವಾಗ್ದಾನ ನೋಡ್ತಾ ಇದ್ರಪ್ಪ, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸ್ತಾ ಇದ್ರಪ್ಪ. ಮುಂಜಾನೆ ಸಮಯದಲ್ಲಿ ಅವ್ರ ಜೀವಿತದಲ್ಲಿ ಇದ್ದಂಥ ಪ್ರತಿಯೊಂದು ಕಷ್ಟಗಳಿಂದ ಬಿಡುಗಡೆ ಮಾಡ್ರಿ, ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ತಿದ್ರಪ್ಪ, ಅವ್ರ ಚಿಂತೆಗಳಿಂದ ಬಿಡುಗಡೆ ಮಾಡ್ತಿದ್ರಪ್ಪ. ಎಷ್ಟು ದಿವಸದಿಂದ ಅವೇ ಒಂದು ಕಣ್ಣೀರಂಥ ದಿನಗಳು, ಕಷ್ಟಗಳಂಥ ದಿನಗಳಲ್ಲಿ ಹೇಳಿ ಎಷ್ಟು ಜನರು ಭಯ ಪಡ್ತಿದ್ರು ಪ್ರಭಾ. ಆದ್ರೆ ನೀವು ವಾಗ್ದಾನ ಮಾಡಿದ ಪ್ರಭಾ, ಅಂತರಂಗದಲ್ಲಿ ನಡೆಯುವುದನ್ನು ದೇವರು ನೋಡಿ ನಮಗೆ ಪ್ರತಿಫಲ ಕೊಡುವೇನೆಂಬುದಾಗಿ ತಂದು ನೀವು ವಾಗ್ದಾನ ಮಾಡಿದ ಪ್ರಭಾ. ಎಲ್ಲರ ಅಂತರಂಗದಲ್ಲಿರುವಂಥ ಅವ್ರ ಹೃದಯದಲ್ಲಿದ್ದಂಥ ಪ್ರತಿಯೊಂದು ವಿಷಯದಲ್ಲಿ ಅವರಿಗೆ ನೀವು ನೋಡಿ ಅವರಿಗೆ ಸಹಾಯನ ಮಾಡಿ ಅವರ ಜೀವಿತದಲ್ಲಿ ತಂದೆ ನೀವು ಮುಂಜಾನೆ ಸಮಯ ಅದ್ಭುತ ಮಾಡ್ತಾ ಇದ್ದೀರಪ್ಪ ತಂದೆ ದೇವರೇ. ಈ ಮುಂಜಾನೆ ಸಮಯ ಎಷ್ಟು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂಥ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ವಾಗ್ದಾನವು ಅವರ ಎಲ್ಲ ವಿಷಯದಲ್ಲಿ ತಂದೆ ನೀವೇ ಸಹಾಯಕನಾಗಿದ್ದು ಅವರ ಕೋರಿಕೆಗಳಲ್ಲಿ ನೆರವೇರಿಸಿ ಅವ್ರ ಜೊತೆಲಿದ್ದು ಅವರಿಗೆ ಪ್ರತಿಫಲನ ಕೊಡ್ತಾ ಇದ್ದೀರಪ್ಪ. ಸ್ತೋತ್ರ ತಂದೆ ದೇವರೇ. ಈ ಮುಂಜಾನೆ ಸಮಯ ತಂದೆ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನವು ಎಲ್ಲರ ಕುಟುಂಬದಲ್ಲಿ ತಂದೆ ನೀವು ಆಶ್ರಯಿಸಿ ಬಲಪಡಿಸಿ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.
ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಿಯರೇ, ತುಂಬ ಸಂತೋಷ. ಮತ್ತು ಈ ವಾಗ್ದಾನ ಕೊನೆಯವರೆಗೂ ನೋಡುವಂತರಾಗಿರಿ ಮತ್ತು ಅನೇಕರಿಗೆ ತಿಳಿಯಪಡಿಸುವಂತರಾಗಿರಿ. ಮತ್ತು ಹೊಸೊಬ್ರು ಯಾರಾದರೂ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರು ಪ್ರತಿದಿನ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ ಆತ ನಮ್ಮನ್ನು ನಡೆಸುವಂಥ ದೇವರು ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯ ವಾಗ್ದಾನ ಎಲ್ಲರ ಜೀವಿತದಲ್ಲಿ ದೇವರು ಆಶೀರ್ವಾದಕರವಾಗಿ ಜೀವಿಸುವಂತೆ ಮಾರ್ಪಡಿಸ್ತಾ ಇದ್ದಾರೆ ಪ್ರಿಯರೇ. ಆಮೇನ್. God bless you.